ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಈ ವಿಡಿಯೋಗೆ ನಾನು ವಾಯ್ಸ್ ಕೊಡ್ತಾ ಇರೋದು ಸುಮಾರು ರಾತ್ರಿ ಹತ್ತು ಗಂಟೆ ಆಗಿದೆ. ಇವಾಗ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಅಂದರೆ ಮೂರು ದಿವಸ ಮುಂಚೆನೇ ಹೋಗಿ ಬಂದಿದ್ವಿ, ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ನಾವು ಹೇಗೆಲ್ಲ ಹೋದ್ವಿ, ಹಾಗೆ ಹೇಗೆ ಬಂದ್ವಿ, ನಮ್ಮ ದಿನ ಹೇಗಿತ್ತು ಅಂತ ತೋರಿಸ್ತೀನಿ. ನಾವು ಬೆಳಗ್ಗೆ ಬೇಗ ಎದ್ದಿದ್ವಿ. ಅಂದರೆ ಸುಮಾರು ಒಂದು ಮೂರುವರೆ ಹಾಗೆ ಎದ್ಬಿಟ್ಟು ಹಂಡೆ ಒಲೆ ನೀರು ಹುರಿ ಹಾಕಿದ್ರು. ಯಾಕೆಂದರೆ ಬಿಸಿ ನೀರು ಬರ್ತಿರಲಿಲ್ಲ ಸೋಲಾರಲ್ಲಿ, ಯಾಕಂದರೆ ಬಿಸಿಲಿರಲಿಲ್ಲ, ತುಂಬಾ ಮಳೆ. ಹಾಗಾಗಿ ಹಂಡೆ ನೀರಲ್ಲಿ ಸ್ನಾನ ಮಾಡಿಕೊಂಡು ಬೆಳಗ್ಗೆ ಐದೂವರೆಗೆ ನಾವು ಬಸ್ ಹತ್ತಿದ್ವಿ. ಮೈಸೂರಿಗೆ ನಾನ್ ಸ್ಟಾಪ್ ಬಸ್ ಹತ್ತು ಡೈರೆಕ್ಟಾಗಿ ನಾವು ದೇವಸ್ಥಾನ ಹತ್ರ ಬಂದ್ವಿ. ಕ್ಯೂ ತುಂಬಾ ಏನಿರಲಿಲ್ಲ, ಯಾಕಂದರೆ ನಾವು ಬೆಳಗ್ಗೆ ಬೇಗ ಬಂದಿದ್ದರಿಂದ ಸ್ವಲ್ಪ ಫ್ರೀಯಾಗೇ ಇತ್ತು, ಕ್ಯೂ ಏನು ತುಂಬ ಇರಲಿಲ್ಲ. ಆದರೆ ಇಲ್ಲಿ ತುಂಬಾ ಕೋತಿ ಇತ್ತು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಬಟ್ ಅದು ಕೂಡ ಚೇಷ್ಟೆ ಮಾಡ್ತಿತ್ತು ಎಲ್ಲರ ಹತ್ರನೂ ಹೋಗಿ. ಅವ್ರು ಏನೇನು ಇಟ್ಕೊಂಡಿದ್ರು ಅಂದರೆ ಏನು ಹೂವು, ಹಣ್ಣು, ಕಾಯಿ ಏನು ಇಟ್ಕೊಂಡಿರ್ತಾರೆ, ಬಾಳೆಹಣ್ಣು ಎಲ್ಲ ಅವ್ರ ಹತ್ರ ಹೋಗಿ ಕಿತ್ಕೊಂಡು ತಿನ್ನೋದು ಅದೆಲ್ಲ ತುಂಬಾ ಮಾಡ್ತಾಯಿತ್ತು. ಅದು ನೋಡೋಕೆ ತುಂಬಾ ಚೆನ್ನಾಗಿತ್ತು. ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಕೋತಿಗಳು. ಅಂದರೆ ಗಲಾಟೆ ಏನು ಮಾಡ್ತಾ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ನಾವು ಕೂಡ ಹಣ್ಣು ಕಾಯಿನ ತೊಗೊಂಡೋಗಿದ್ವಿ. ಹಾಗೆ ನನ್ನ ಹತ್ರನೂ ಬಂದು ಅದೇ ಥರ ಚೇಷ್ಟೆ ಮಾಡ್ತು. ನೀವು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಅದು ಬಂದು ನನ್ನ ತಲೆ ಮೇಲೆ ಕುತ್ಕೊಂಡ್ಬಿಡ್ತು, ಬಂದು ನನ್ನ ಹತ್ರ ಬಾಳೆಹಣ್ಣು ಇಸ್ಕೊಂಡು ಹೋಯಿತು. ನನಗೇನು ಭಯ ಆಗಲಿಲ್ಲ, ಯಾಕಂದರೆ ನನ್ಗೆ ಕನ್ಫರ್ಮ್ ಇತ್ತು ಕೋತಿಗಳೇನು ಮಾಡೋದಿಲ್ಲ, ಜಸ್ಟ್ ಹಣ್ಣಿಗೋಸ್ಕರ ಬರುತ್ತೆ ಅಂತ. ಹಾಗಾಗಿ ಹಾಗೆ ಕೋತಿಗಳ ಹತ್ರ ಸ್ವಲ್ಪ ಆಟ ಆಡಿಕೊಂಡು ಕ್ಯೂನ ಮುಗಿಸ್ಕೊಂಡು ನಾವು ಮುಂದೆ ಬಂದ್ವಿ. ಅಂದರೆ ಎಂಟ್ರೆನ್ಸ್ ಹತ್ರ ಬಂದ್ವಿ. ವೆದರ್ ತುಂಬಾ ಚೆನ್ನಾಗಿತ್ತು. ಮಳೆ ಏನು ಅಷ್ಟು ಬರ್ತಾ ಇರಲಿಲ್ಲ. ಮೈಸೂರಲ್ಲಿ ಮಳೆ ಇರಲಿಲ್ಲ ನಾವು ಹೋಗಿದ್ದ ದಿನ. ಮಿಕ್ಕಿದ ಟೈಮಲ್ಲಿ ಏನೋ ನನಗೆ ಗೊತ್ತಿಲ್ಲ. ಹಾಗೆ ನೀವು ನೋಡ್ತಾ ಇರ್ಬೋದು, ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಅಂದರೆ ನಮ್ಮ ಅತ್ತೆ, ನಾನು, ನಮ್ಮ ಅತ್ತೆ ತಂಗಿ, ಅವ್ರ ಮಗಳು ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಅಲ್ಲಿ ಸಂಪಿಗೆ ಹೂವನ್ನ ಮಾರ್ತಾಯಿದ್ರು. ನಾನು ಇವತ್ತೇ ಫಸ್ಟ್ ನೋಡಿದ್ದು ಸಂಪಿಗೆ ಹೂವು ಆ ಥರ ಮಾರ್ತಾರೆ ಅಂತ. ಹಾಗೆ ನಾವು ಹೋಗಿದ್ದ ದಿನ ಗಣೇಶ ಚತುರ್ಥಿ ಇತ್ತು. ನೀವು ನೋಡ್ತಾ ಇರ್ಬೋದು ಗಣಪತಿಗೆ ಹೇಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ. ದೇವಸ್ಥಾನ ಒಳಗೆ ಫೋನ್ ಹಲೋ ಇರಲಿಲ್ಲ, ಸೊ ಹಾಗಾಗಿ ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಾವು ಆಚೆ ಬಂದಾಗಲೇ ಹನ್ನೊಂದು ಗಂಟೆ ಆಗಿತ್ತು. ಅಷ್ಟರಲ್ಲಿ ತುಂಬಾ ಜನ ಬಂದಿದ್ದರು. ಹಾಗಾಗಿ ನಾವು ಅಲ್ಲೇ ಸ್ವಲ್ಪ ಓಡಾಡಿಕೊಂಡು ಸೆಲ್ಫಿ ಎಲ್ಲ ತೊಗೊಂಡು ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ತುಂಬಾ ಖುಷಿಯಾಯಿತು ದೇವ್ರನ್ನ ನೋಡಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಥರ ಫೀಲ್ ಆಗ್ತಾಯಿತ್ತು. ಹಾಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, ಚತುರ್ಥಿ ದಿನ ಬಂದಿದ್ವಿ. ನಾವಿಲ್ಲಿ ಹೂ ತಗೋಬೇಕಿದ್ರೆ ನಾನೊಂದು ಕ್ಲಿಪ್ನ ತಗೊಂಡೆ. ಇದು ತಾವರೆ ಹೂವು. ಕೋತಿಗಳು ಇದನ್ನೇ ಕಿತ್ಕೊಂಡು ಏನಾದರೂ ಮಧ್ಯದಲ್ಲಿ ಎಲ್ಲೋ ಇರುತ್ತಲ್ಲ, ಈಗೇನು ತೋರಿಸ್ತಾ ಇದ್ದೀನಿ, ಅದನ್ನು ತಿಂತಾ ಇತ್ತು. ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ಇದ್ರ ಮಧ್ಯ ಸ್ವಲ್ಪ ಸ್ವೀಟ್ ಸ್ವೀಟ್ ಥರದ್ದೇನೋ ಇರುತ್ತಂತೆ, ತುಪ್ಪ ಥರ.
ಅದನ್ನು ತಿಂತಾ ಇತ್ತು ಕೋತಿ. ಹಾಗೆ ನಾವು ಅಲ್ಲೇ ನಮ್ಮ ಸ್ಲಿಪ್ಪರ್ನ ಬಿಟ್ಟಿದ್ವಿ ಅದೇ ಶಾಪಲ್ಲಿ. ನಾವು ಅದನ್ನು ಕೂಡ ಎತ್ಕೊಂಡು ಅವರಿಗೆ ಕಾಸು ಕೊಟ್ಬಿಟ್ಟು ನಾವು ಓಡ್ಬಿಟ್ಟು ಬಂದ್ವಿ. ನನಗಂತೂ ಬೆಟ್ಟಕ್ಕೆ ಬಂದಿದ್ದು ತುಂಬಾ ಖುಷಿ ಆಯಿತು. ಯಾರೆಲ್ಲ ಈ ಆಷಾಢದಲ್ಲಿ ಬೆಟ್ಟಕ್ಕೆ ಹೋಗಿದ್ರಿ ನನಗೆ ಕಮೆಂಟ್ ಮಾಡಿ. ಹಾಗೆ ನೀವೇನು ನೋಡ್ತಾ ಇದ್ದೀರಾ, ಇದು ಸೀನಿಯರ್ ಸಿಟಿಸನ್ಗೆ ಹೆಲ್ಪ್ ಆಗೋದಕ್ಕೋಸ್ಕರ ಅದನ್ನು ಅಲ್ಲಿ ಇದು ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು. ಯಾರಿಗೆಲ್ಲ ನಡ್ಕೊಂಡು ಬರೋದಕ್ಕಾಗೋದಿಲ್ಲ ಅವ್ರಿಗೆ ಯೂಸ್ ಆಗಲಿ ಅಂತ. ನೀವು ನೋಡಿ ಇಲ್ಲಿ ಎಷ್ಟು ಕೋತಿ ಇದೆ, ಒಂದು ಫ್ಯಾಮಿಲಿನೇ ಅಂತಲೇ ಹೇಳ್ಬೋದು. ಅಲ್ಲಿ ತುಂಬಾ ಕೂತಿತ್ತು ಚಳಿಗೆ. ನಾವು ತಿಂಡಿಗೆ ಅಂತ ಬಂದುಬಿಟ್ವಿ, ಬಟ್ ತಿಂಡಿ ಕ್ಲೋಸ್ ಆಗಿತ್ತು. ತುಂಬಾ ಬೇಜಾರಾಯಿತು ಕ್ಲೋಸ್ ಆಗಿತ್ತಲ್ಲ ಅಂತ ಹೇಳಿಬಿಟ್ಟು. ನಾವು ಮಾರ್ನಿಂಗಿಂದ ಏನೂ ತಿಂದಿರಲಿಲ್ಲ, ಹಾಗಾಗಿ ಔಟ್ಸೈಡ್ ಕೂಡ ನಾವೇನೂ ತಿನ್ನಲಿಲ್ಲ. ನಾವೇನು ಬಸ್ಸಿಗೆ ಹತ್ತಿ ಬೆಟ್ಟದ ಮೇಲೆ ಬಂದಿದ್ವಿ, ಆ ಬಸ್ ಅಲ್ಲೇ ಇತ್ತು. ಸೊ ಅದು ರೆಡಿಯಾಗಿತ್ತು ವಾಪಸ್ ಹೋಗಲಿಕ್ಕೆ ಬೆಟ್ಟದ ಕೆಳಗಡೆ. ನಾವು ಅದಕ್ಕೆ ಹೋಗಿ ಹತ್ತು ಕೂತ್ಕೊಂಡ್ವಿ. ನಾನು ಮಹಿಷಾಸುರ ಹತ್ರ ಹೋಗಲಿಲ್ಲ, ಸೊ ಬಸ್ ಹತ್ರನೇ ನಿಂತ್ಕೊಂಡು ನಾನು ವೀಡಿಯೋ ಮಾಡಿಕೊಂಡೆ. ಹಾಗೆ ಬಸ್ ಕೂಡ ಹೊರಟು ನಾವು ಬೆಟ್ಟದ ಕೆಳಗೆ ಹೋಗ್ತಾ ಇದ್ವಿ. ನಾನು ಆಗಲೇ ತೋರಿಸ್ದ ಹಾಗೆ ಸೀನಿಯರ್ ಸಿಟಿಸನ್ ಗಾಡಿಯಲ್ಲಿ ತುಂಬ ಜನ ಕುತ್ಕೊಂಡು ಹೋಗ್ತಾಯಿದ್ರು. ಬಸ್ಸು ಹೊರಟು. ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಲೈಟಾಗಿ ಮಳೆ ಬರ್ತಾಯಿತ್ತು. ಏನೋ ಒಂಥರ ಖುಷಿ ಆ ಥರ ವೆದರ್ ನೋಡೋದಕ್ಕೆ. ಬಸ್ ಕೂಡ ತುಂಬಾ ಫ್ರೀ ಆಗಿತ್ತು, ಕೂತ್ಕೊಳ್ಳೋದಕ್ಕೆ ಜಾಗ ಎಲ್ಲ ತುಂಬ ಕಂಫರ್ಟಬಲ್ ಆಗಿತ್ತು. ಸೊ ಹಾಗಾಗಿ ನಾನು ತುಂಬ ಚೆನ್ನಾಗಿ ವೀಡಿಯೋ ಮಾಡಿಕೊಂಡೆ. ಈ ಒಂದು ಪಾಯಿಂಟಲ್ಲಿ ನಿಮಗೆ ಇಡೀ ಮೈಸೂರನ್ನ ಕ್ಲಿಯರಾಗಿ ನೋಡ್ಬೋದು ನೀವು. ಬಟ್ ನನಗೆ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಗಿಡ ಮರಗಳು ವೀಡಿಯೋಗೆ ಅಡ್ಡ ಬರ್ತಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ವಾಪಸ್ ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ, ಬಟ್ ಹೋಗಲೇಬೇಕಾಗಿತ್ತು. ಅದಕ್ಕೆ ನಾವು ಹೊರಟ್ಬಿಟ್ವಿ, ಬಸ್ ಮಿಸ್ ಆಗುತ್ತೆ, ಲೇಟ್ ಆಗುತ್ತೆ ಅಂತ. ಬೆಟ್ಟದಿಂದ ಕೆಳಗೆ ಬಂದ್ವಿ. ಹಾಗೆ ಸಿಟಿ ಒಳಗೂ ಒಂದು ಚಾಮುಂಡೇಶ್ವರಿ ಟೆಂಪಲ್ನ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ಅದಿನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ನಾವು ಹಾಸನಿಂದ ಐದೂವರೆಗೆ ನಾವು ಬಸ್ನ ಹತ್ತಿದ್ವಿ ನಾನ್ ಸ್ಟಾಪ್ ಮೈಸೂರಿಗೆ. ಅದು ಬಂದು ನಮಗೆ ಆರ್ ಗೇಟ್ ಸರ್ಕಲ್ ಅಂತ ಇದೆ ಮೈಸೂರಲ್ಲಿ, ಅಲ್ಲಿ ನಿಲ್ಲಿಸ್ತಾರೆ. ಯಾಕಂದರೆ ಬೆಟ್ಟಕ್ಕೆ ಅಲ್ಲಿಗೆ ಬಸ್ ಬರುತ್ತೆ. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು. ಇಲ್ಲಿ ಆದರೆ ಸ್ವಲ್ಪ ರಶ್ ಇರುತ್ತೆ, ಬಟ್ ಇಲ್ಲೇ ಇಳ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಅಂತ. ಹಾಗೆ ಸಿಗ್ನಲಲ್ಲಿ ಬಸ್ ಸ್ಟಾಪ್ ಆಯಿತು ಮಹಾತ್ಮ ಗಾಂಧಿ ರಸ್ತೆಯಲ್ಲಿ. ಅದರಲ್ಲಿ ಒಂದು ಪೇಂಟಿಂಗ್ನ ನೋಡಿದೆ, ತುಂಬಾ ಇಷ್ಟ ಆಯಿತು ನನಗೆ. ಸ್ವಚ್ಛ ಮೈಸೂರು ಸಮರ್ಥ ಭಾರತ ಅಂತ ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಮುಂದೆ ಬಂದರೆ ಹಾಗೆ ನಮಗೆ ಮೈಸೂರು ಝೂ ಕಾಣಿಸುತ್ತೆ. ಮೈಸೂರು ಝೂಗೆ ನಾನು ಹೋಗಿಲ್ಲ, ಹೋಗಬೇಕು, ಒಂದ್ಸಲ ವಿಸಿಟ್ ಕೊಡಬೇಕು ಅಂತ ಆಸೆ. ಬಟ್ ಅವತ್ತು ನಮಗೆ ಹೋಗಲಿಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ನಾವು ಹೋಗೋಕ್ಕಾಗಲಿಲ್ಲ. ನಾವು ಸರ್ಕಲಲ್ಲಿ ಇಳ್ಕೊಂಡ್ವಿ. ಬಸ್ ಇಳಿತಿದ್ದ ಹಾಗೆ ನನಗೆ ಫಸ್ಟ್ ಕಾಣಿಸಿದೆ ಪುನೀತ್ ರಾಜ್ಕುಮಾರ್ ಸರ್ ಫೋಟೋ. ಅವ್ರು ನೋಡಿದರೆ ಎಷ್ಟು ಕ್ಯೂಟ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ನಗ್ತಿದ್ದಾರೆ. ನನಗೆ ಈಗಲೂ ಅನಿಸೋದಿಲ್ಲ ಅವ್ರಿಗೆ ಇಲ್ಲ ಅಂತ ಅಂದ್ಬಿಟ್ಟು, ಈಗಲೂ ಇದ್ದಾರೆ ಅಂತ ಅನಿಸುತ್ತೆ. ಅವ್ರು ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ನಾನಂತೂ ಡೈ ಹಾರ್ಟ್ ಫ್ಯಾನ್, ನನಗಂತೂ ತುಂಬಾ ಹುಚ್ಚು ಅಂತಲೇ ಹೇಳ್ಬೋದು ಅವರು ಅಂದರೆ.
ಸಣ್ಣ ಮಕ್ಕಳಿಂದ ಹಾಗೆ ವಯಸ್ಸಾಗಿರೋರ್ಗೂ ಕೂಡ ಅವ್ರು ಇಷ್ಟ ಆಗ್ತಾರೆ. ಆ ಥರ ವ್ಯಕ್ತಿತ್ವ ಯಾರಿಗೂ ಇರಲ್ಲ ಅಂತ ನಾನು ಅನ್ಕೋತೀನಿ. ಬದುಕಿರೋರ್ಗೂ ಸ್ವಲ್ಪನಾದರೂ ಅವ್ರು ಅವ್ರು ಏನು ನಡ್ಕೊ ಬಂದಿದ್ದಾರೆ ಆ ಹಾದಿಲಿ ನಾವು ನಡ್ಕೊ ಬರಬೇಕು ಅಂತ ನನ್ನ ಅನಿಸಿಕೆ. ನಿಮ್ಗೇನು ಅನಿಸುತ್ತೆ ಅದನ್ನು ನೀವು ಕಮೆಂಟ್ ಮಾಡಿ. ಹಾಗೆ ನಾವು ಮೈಸೂರು ಸರ್ಕಲಲ್ಲಿ ರೋಡ್ ಕ್ರಾಸ್ ಮಾಡಿಕೊಂಡು ಬರ್ತಾ ಇದ್ವಿ. ರೋಡ್ ಸೈಡಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಪಾರ್ಕ್ ಮಾಡಿರೋದು ಅಥವಾ ಸ್ವಚ್ಛತೆಯಿಂದ ಕಾಪಾಡಿ ಅಂತ ಹೇಳೋದಾಗಿರ್ಬೋದು, ತುಂಬಾ ಚೆನ್ನಾಗಿದೆ. ಮೈಸೂರು ತುಂಬ ಕ್ಲೀನಾಗಿದೆ. ನಾವು ತಿಂಡಿಗಾಗಿ ಒಂದು ಹೋಟೆಲ್ ಹತ್ರ ಬಂದ್ವಿ, ಅಂದರೆ ಒಂದು ಚಿಕ್ಕ ಕ್ಯಾಂಟೀನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಹೊಟ್ಟೆ ಹಸಿತು, ಯಾಕಂದರೆ ನಮಗೆ ದೇವಸ್ಥಾನ ಅಲ್ಲೂ ಕೂಡ ಟಿಫನ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಒಂದು ಕ್ಯಾಂಟೀನ್ಗೆ ಬಂದು ನಾವು ಎಲ್ಲರೂ ಇಡ್ಲಿನ ತಗೊಂಡು ತಿಂದ್ವಿ. ನಾವು ತಿಂದು ನೆಕ್ಸ್ಟ್ ಹೊರಟಿದ್ದೆ ಸ್ವಾಮಿ ಕೊರಗಜ್ಜ ದೇವಸ್ಥಾನಕ್ಕೆ. ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇತ್ತು, ಯಾಕಂದರೆ ನಾನು ಫಸ್ಟ್ ವಿಸಿಟ್ ಮಾಡಿದ್ದು, ನಾನು ಯಾವಾಗಲೂ ಹೋಗಿರಲಿಲ್ಲ. ಕೊರಗಜ್ಜ ಟೆಂಪಲ್ ಹೋಗೋದಕ್ಕೆ ಯಾವುದೇ ರೀತಿ ಬಸ್ ಫೆಸಿಲಿಟೀಸ್ ಇಲ್ಲ, ಹಾಗಾಗಿ ನಾವು ಆಟೋ ಮಾಡ್ಕೊಂಡು ಹೋಗಿದ್ವಿ. ಸಿಟಿಯಲ್ಲಿ ಆಟೋ ಹತ್ತಿದ್ರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ನಾವು ದೇವಸ್ಥಾನಕ್ಕೆ ಬಂದುಬಿಡ್ತೀವಿ. ನಾವು ಆಲ್ರೆಡಿ ಬಂದಿದ್ದೀವಿ, ನೋಡಿ ಹೇಗಿದೆ ಅಂತ. ತುಂಬ ಜನ ಇರಲಿಲ್ಲ, ನಾನು ಅಂದ್ಕೊಂಡಿದ್ದೆ ತುಂಬ ಜನ ಇರ್ತಾರೆ ಅಂತ, ಯಾಕಂದರೆ ಅಲ್ಲಿ ಪೂಜೆನೇ ಮಾಡಿರಲಿಲ್ಲ. ಆ ಪೂಜಾರಿ ಅವ್ರ ಮನೆಯಲ್ಲಿ ಸೂತ್ಕ ಅಂತೆ, ಹಾಗಾಗಿ ದೇವರಿಗೆ ಯಾವುದೇ ರೀತಿ ಒಂದು ಪೂಜೆ ಅಲಂಕಾರ ಏನೂ ಮಾಡಿರಲಿಲ್ಲ. ಇದು ಎಂಟ್ರೆನ್ಸ್, ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಟಾಟಾಯ್ಸ್ನ ಸಾಕಿದ್ರು, ತುಂಬಾ ಇತ್ತು ಅದರೊಳಗೆ, ಅದು ಬಟ್ ನೀರೊಳಗೆ ಕಾಣಿಸ್ತಾ ಇರಲಿಲ್ಲ, ನೀರು ಗಲೀಜಿದ್ದಿದ್ರಿಂದ. ನೋಡಿ ಒಂದೇ ಒಂದು ಕಾಣಿಸ್ತಾ ಇದೆ, ಕ್ಯೂಟ್ ಕ್ಯೂಟ್ ಆಗಿತ್ತು. ಹಾಗೆ ತುಂಬ ಮರಿಗಳೆಲ್ಲ ಇದ್ವು, ಅದು ಕೆಳಗಿತ್ತು, ಕಾಣ್ ನೋಡೋಕ್ಕಾಗಲಿಲ್ಲ. ಹಾಗೆ ನಾವಲ್ಲಿ ನಲ್ಲಿಯಲ್ಲಿ ಕಾಲೆಲ್ಲ ತೊಳ್ಕೊಂಡ್ವಿ. ತೊಳ್ಕೊಂಡು ನಾವು ಏನಿಲ್ಲಿ ಎಂಟ್ರೆನ್ಸ್ ಹಾಕಿದ್ರು ಅಲ್ಲಿ ನಾವು ನಡ್ಕೊಂಡು ದೇವಸ್ಥಾನ ಹತ್ರ ಹೋದ್ವಿ. ಅಲ್ಲಿ ಕ್ಲಿಯರ್ ಕಟ್ಟಾಗಿ ಬರ್ದಿದ್ರು, ಯಾವುದೇ ರೀತಿ ಫೋನ್ ಬಳಸೋದು ಅಥವಾ ಫೋಟೋ ತೆಗೆಯೋದು ಅದೇನು ಮಾಡಬಾರ್ದು ಅಂತ. ಹಾಗಾಗಿ ನಾನು ದೇವಸ್ಥಾನ ತೋರ್ಸೋಕ್ಕಾಗಲಿಲ್ಲ. ಸ್ವಾಮಿ ಕೊರಗಜ್ಜನ ನೋಡಿ ತುಂಬಾ ಖುಷಿ ಆಯಿತು. ಆ ದೇವ್ರು ಎಲ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮಗೆ ಪ್ರಸಾದ ರೀತಿಯಲ್ಲಿ ಕೊರಗಜ್ಜಗೆ ತಗೊಬಂದಿದ್ದ ಚಕ್ಲಿನ ನಮಗೆ ಕೊಟ್ಟರು. ತಿಂದ್ಬಿಟ್ಟು ನಾವು ಇಮಿಡಿಯೇಟಾಗಿ ಹೊರ್ಟ್ಬಿಟ್ವಿ, ಬಸ್ಸಿಗೆ ಲೇಟ್ ಆಯಿತು ಅಂತ. ನನಗಂತೂ ತುಂಬಾ ಟಯರ್ಡ್ ಆಗಿತ್ತು. ಬಸ್ಸಿಗೆ ಹತ್ತಿದ ತಕ್ಷಣವೇ ನನಗೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ನಾನು ಮಲ್ಕೊಬಿಟ್ಟಿದ್ದೆ. ಸೊ ನಾನು ಇಲ್ಲಿ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಇದು ಹೊಳೆ ನರಸೀಪುರ. ಯಾರೆಲ್ಲ ಹೊಳೆ ನರಸೀಪುರ ಅಲ್ಲಿ ನಿಮಗೆ ರೇವಣ್ಣ ಅವ್ರ ಮನೆ ನೋಡಿಲ್ಲ ಅಂತ ಅನಿಸುತ್ತೆ, ನಾನು ಇದನ್ನು ಅಲ್ಲಿ ಹಾಕಿರ್ತೀನಿ ನೋಡಿ. ಇದು ಬ್ರಿಡ್ಜ್ ಮೇಲೆ ಹೋದರೆ ಕಾಣಿಸುತ್ತೆ, ಕೆಳಗೋದ್ರೆ ಕಾಣಿಸೋದಿಲ್ಲ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you so much.